ದೇವಸ್ಥಾನದಲ್ಲಿ ಆ ದೇವಸ್ಥಾನವನ್ನು ಒಡೆದು ಔರಂಗಜೇಬ್ ಯಾವುದೋ ಕಾಲದಲ್ಲಿ ಮಸೀದಿ ಕಟ್ಟಿದ್ರ ಬಗ್ಗೆ ವಾದ ವಿವಾದಗಳು ನಡೆದು ಇವತ್ತು ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಪು ಕೊಟ್ಟಿದೆ. ಅದು ಔರಂಗಜೇಬನ ಕಾಲದಲ್ಲಿ ಅದನ್ನು ಒಡೆದು, ಹಿಂದೂ ದೇವಸ್ಥಾನವನ್ನು ಒಡೆದು ಅಲ್ಲಿ ಒಂದು ಮಸೀದಿ ಕಟ್ಟಿದ್ದು ಹೌದು. ಅದಕ್ಕೆ ಅನೇಕ ದಾಖಲೆಗಳ ಸಮೇತ ಪುರಾತತ್ವ ಇಲಾಖೆ ಅವರು ಕೊಟ್ಟಂಥ 800 ಪುಟದ ವರದಿಯ ಮೇಲೆ ಇವತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅದು ನೆಲಮಾಳಿಗೆನಲ್ಲಿ ಹಿಂದೂ ದೇವಸ್ಥಾನದ ಹಿಂದೂಗಳ 10 ಮೂರ್ತಿಗಳು ಸಿಕ್ಕಿದೆ. ಅಲ್ಲಿ ಇವತ್ತಿನಿಂದ 7 ದಿನದಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನೋಂಥ ಒಂದು ಆದೇಶ ಇವತ್ತು ಕೊಟ್ಟಿರೋದು ಇಡೀ ಹಿಂದೂ ಸಮಾಜದ ಎಲ್ಲ ಹಿಂದೂಗಳಿಗೂ ಕೂಡ ಒಂದು ರೀತಿ ಸಂತೋಷದ ವಿಚಾರ ಇವತ್ತು. ಯಾಕೆಂತಂದರೆ ಕಾನೂನು, ಸಂವಿಧಾನ ಇದನ್ನು ನಂಬ್ಕೊಂಡ್ಬಂದಿರೋಂಥ ದೇಶ ಭಾರತ. ಇವತ್ತು ಕಾನೂನಿಗೆ ಕೋರ್ಟಿನ ಮುಖಾಂತರ ನ್ಯಾಯ ಸಿಕ್ಕಿರೋದು. ಯಾಕೆಂತಂದ್ರೆ ಇವತ್ತು ರಾಮ ಮಂದಿರದ ಸಂದರ್ಭದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ, ಅನೇಕ ಮುಸಲ್ಮಾನ್ ಭಕ್ತರು ಕೂಡ ಅಲ್ಲಿ ಹೋಗಿ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಅಲ್ಲಿ ಪೂಜೆ ಮಾಡಿ ಬರ್ತಾ ಇದ್ದಾರೆ. ಆದರೆ ಅವರಿಗೆ ಕುಮ್ಮಕ್ಕು ಕೊಡುವಂಥ ವ್ಯವಸ್ಥೆಯನ್ನು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ರು. ತುಂಬಾ ನೋವಿಂದ ಈ ಮಾತು ಹೇಳ್ತಾ ಇದ್ದೀನಿ ನಾನು. ಇವತ್ತು ನಡೆದಿರೋಂಥ ತೀರ್ಪೇನಿದೆ, ಈ ತೀರ್ಪಿನಲ್ಲಿ ಆ ಶೃಂಗಾರ ಗೌರಿ ದೇವಿಯ ಒಂದು ಪೂಜೆ ಮಾಡೋಕ್ಕೆ ಅವಕಾಶ ಕೊಡಬೇಕು ಅನ್ನೋಂಥ ಅಂಶದ ಜೊತೆಗೆ ಅಲ್ಲಿ ಸ್ವಸ್ತಿಕ್ ಇದೆ, ತ್ರಿಶೂಲ ಇದೆ, ಜೊತೆಗೆ ಶಿವಲಿಂಗ ಇದೆ, ವಿಷ್ಣು, ಹನುಮಾನ್, ರಾಮ, ಇದೆಲ್ಲ ಜೊತೆಗೆ ಕನ್ನಡ, ತೆಲುಗು ಮತ್ತು ದೇವನಾಗರಿ ಲಿಪಿಯ ಶಾಸನಗಳು ಕೂಡ ಅಲ್ಲಿದೆ ಅನ್ನೋಂಥ ಅಂಶ ಇವತ್ತು ಕೋರ್ಟ್ ಕೊಟ್ಟಿರಂತ ಒಂದು ತೀರ್ಮಾನ. ಇದರ ಮೇಲೆ ವಿಶೇಷವಾಗಿ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣ ಇನ್ನು ಮುಂದೆ ಇದಕ್ಕೆ ಈ ವಿಚಾರದಲ್ಲಿ ಮಾಡಬಾರದು. ಯಾಕೆಂದ್ರೆ ಅಯೋಧ್ಯೆಯ ವಿಚಾರದಲ್ಲಿ, ರಾಮನ ವಿಚಾರದಲ್ಲಿ ಅಲ್ಲಿ ಅದು BJP Rama ಅನ್ನಂಥ ಮಾತನ್ನ ಕೆಲವು ಕಾಂಗ್ರೆಸ್ ಮಿತ್ರರು ಕರೀತಾ ಇದ್ರು. ಇಲ್ಲಿ ಇವತ್ತೇನು ತೀರ್ಪು ಬಂದಿದೆ, ಈ ಬಂದಿರೋ ತೀರ್ಪಿಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಇದನ್ನ ಮತ್ತೆ ಎಗೈನ್ ಇದನ್ನ BJP Ishwara, BJPಯ ಕಾಶಿ ವಿಶ್ವನಾಥ ಅಂತ ದಯವಿಟ್ಟು ಕರಿಬೇಡಿ. ಇಡೀ ಹಿಂದೂ ಸಮಾಜದ ಒಂದು ವಿಶೇಷವಾದ ಒಂದು ದೇವಸ್ಥಾನ ಅದು.